ಆನಂದ ಕಂದ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರ್ತಕ್ಕಂಥ ಬೆಟಗೇರಿ ಕೃಷ್ಣ ಶರ್ಮಾ ಅವರು ಬರೆದಿರ್ತಕ್ಕಂಥ ಸಣ್ಣ ಕಥೆ ನೆತ್ತರ ಕೊಡುಗೆ. ನೆತ್ತರ ಕೊಡುಗೆ ಎಂದರೆ ರಕ್ತದ ದಾನವಲ್ಲ, ರಕ್ತದ ದಾನಕ್ಕಾಗಿ ಪಡೆದ ಉಂಬಳಿ. ಕನ್ನಡ ನಾಡಿನ ಪೂರ್ವದ ಚರಿತ್ರೆಯಲ್ಲಿ ನೆತ್ತರ ಕೊಡುಗೆಯ ಉಂಬಳಿಯನ್ನು ಪಡೆದ ಬಂಟರ ಹೆಸರು ಹಲವಾರು ಕಂಡುಬರುತ್ತವೆ. ಹೆಸರಿಲ್ಲದೆ ಕಾಲದ ತೆರೆಯಲ್ಲಿ ಮರೆಯಾದ ಕನ್ನಡ ಬಂಟರಿಗೆ ಲೆಕ್ಕವೇ ಇಲ್ಲ. ಇದೊಂದು ನಮ್ಮ ನಾಡಿನ ವೈಶಿಷ್ಟ್ಯ. ಶೋಧಕ ಬುದ್ಧಿಯನ್ನು ಹದನುಗೊಳಿಸಿಕೊಂಡು ಮರವಿಯ ಪರದೆಗಳನ್ನು ಹರಿದು ಓದುತ್ತಾ ಹೋದರೆ ನೆತ್ತರ ಕೊಡುಗೆಯನ್ನು ಪಡೆದ ಕನ್ನಡ ಬಂಟರ ಪವಾಡವನ್ನು ಬರೆದುಕೊಂಡ ಇತಿಹಾಸದ ಪುಟಗಳು ಬೇಕಾದಷ್ಟು ದೊರೆಯುವುವು. ನೋಡುವ ಶಕ್ತಿಯನ್ನು ಸಂಪಾದಿಸದ ಒಳಗಣ್ಣು ಮಾತ್ರ ಬೇಕು ನಮಗೆ. ನಮ್ಮೂರು ತಳವಾರ ಕೆಂಚಣ್ಣನದೊಂದು 8 ಕೂರಿಗೆ ವಿಶಾಲವಾದ ಹೊಲ ಇದೆ. ಒಳ್ಳೆ ಬೆಣ್ಣೆಯಂತಹ ಮಿದು ಮಣ್ಣಿನ ಎರೆಯ ಹೊಲ. ಎಂಥ ಬರಗಾಲದಲ್ಲಿಯೂ ಕೆಂಚಣ್ಣನ ಹೊಟ್ಟೆಯನ್ನು ಬರಿಯದಾಗಿ ಇರಿಸದಂತಹ ದೇವಭೂಮಿ. ಅದೊಂದು ಹೊಲ ಇಲ್ಲದೆ ಹೋಗಿದ್ದರೆ ತಳವಾರ ಕೆಂಚಣ್ಣ ಊರ ಜನರಿಂದ ಕೆಂಚಣ್ಣ ಎಂದು ಕರೆಯಿಸ್ಕೊಳ್ತಿರ್ಲಿಲ್ಲ. ಕೆಂಚನಾಗಿಯೋ ಕೆಂಚ ಆಗಿಯೋ ಇರ್ತಾ ಇದ್ದ. ಆದರೆ ಅವನ 4 ಎತ್ತುಗಳ ಕಮತ ಊರಲ್ಲಿ ಅವನನ್ನೊಂದು ಗಣ್ಯವಾದ ಒಕ್ಕಲನ್ನಾಗಿ ಮಾಡಿದ್ದಿತು. ಬೆಳಗಾಲದಲ್ಲಿ ನಮ್ಮ ಊರ ಜನರೆಲ್ಲರ ಬಾಯಿಯಲ್ಲಿಯೂ ನೆತ್ತರ ಕೊಡುಗೆ ಹೊಲದ ಬೆಳೆಯ ಬಣ್ಣನೆಯ ಮಾತುಗಳೇ ಆಡುತ್ತಿರುವುವು. ಆ ಹೊಲದ ಒಂದು ಪಕ್ಕದಲ್ಲಿ ಇರುವ ಹಾಳು ಬಾವಿಯನ್ನು ನೋಡಿದರೆ ಬಹಳ ದಿನಗಳ ಹಿಂದೆ ಈ ಹೊಲದ ಕೆಲವು ಭಾಗ ತೋಟವಾಗಿದ್ದಿರಬಹುದು ಎಂದು ಊಹಿಸುವಂತಿದೆ. ನಮ್ಮೂರಲ್ಲಿ ನೆತ್ತರ ಕೊಡುಗೆ ಹೊಲವನ್ನು ಅರಿಯದವರು ಯಾರೂ ಇಲ್ಲ. ಆದರೆ ಆ ಹೊಲಕ್ಕೆ ಹಾಗೆ ಹೆಸರು ಏಕೆ ಬಂದಿರಬಹುದು ಎಂಬುದನ್ನು ಅರಿತವರು ಒಬ್ಬರೂ ಇಲ್ಲ. ಅರಿತುಕೊಳ್ಳಬೇಕೆಂಬ ಕುತೂಹಲವನ್ನು ಇದುವರೆಗೂ ಯಾರೂ ತೋರಿಸಿದಂತೆಯೂ ಇಲ್ಲ. ಕುತೂಹಲ ಬುದ್ಧಿಯಿಂದ ಯಾರಾದರೂ ಈ ಹೊಲಕ್ಕೆ ಹೆಸರು ಬರೋದಕ್ಕೆ ಕಾರಣ ಏನು ಅಂತ ಕೇಳಿದರೆ ಕೆಂಚಣ್ಣ ಹೇಳೋ ಮಾತಿದು: ಅದೇನ್ರಿ, ಒಂದೊಂದು ಹೊಲಕ್ಕೆ ಹಿಂಗ ಏನಾರೇ ಹೆಸರು ಬಿದ್ದಿರ್ತಾವ ಹೇಳಿ. ನಾನು ದೊಡ್ಡವನಾದ ಮೇಲೆ ಕನ್ನಡ ಇತಿಹಾಸ ಸಂಸ್ಕೃತಿಗಳನ್ನು ಅಭ್ಯಾಸ ಮಾಡುವ ಹುಚ್ಚು ಹಿಡಿದಾಗ ಕೆಂಚಣ್ಣನ ಹೊಲಕ್ಕಿರುವ ಹೆಸರು ನನ್ನನ್ನು ತುಂಬ ಕುತೂಹಲದಲ್ಲಿ ಕೆಡಹಿತು.
ಶಿಲಾಶಾಸನ, ತಾಮ್ರಶಾಸನಗಳ ಅಧ್ಯಯನ ನಡೆಸಿದಾಗ ಅವುಗಳಲ್ಲಿ ಆಗಾಗ ನೆತ್ತರ ಕೊಡುಗೆ ಎಂಬ ಉಂಬಳಿಯ ಹೆಸರು ಕಂಡು ಬಂದುದರಿಂದ ಕೆಂಚಣ್ಣನ ಹೊಲದ ಹೆಸರು ನನ್ನನ್ನು ಇನ್ನಿಷ್ಟು ಕುತೂಹಲದಲ್ಲಿ ಕೆಡಹಿತು. ದೀವಳಿಗೆಯ ಹಬ್ಬದ ಬಿಡುವಿನಲ್ಲಿ ನಾನು ನಮ್ಮ ಹಳ್ಳಿಗೆ ಹೋದಾಗ ಮರುದಿನವೇ ಕೆಂಚಣ್ಣನನ್ನು ನಮ್ಮ ಮನೆಗೆ ಕರೆಯಿಸಿ ಕೇಳಿದೆ, ಕೆಂಚಣ್ಣ, ನಿನ್ನ ನೆತ್ತರ ಕೊಡುಗೆ ಹೊಲ ನಿಮ್ಮ ಮನೆತನಕ್ಕೆ ಇನಾಮಾಗಿ ಬಂದದ್ದು, ಈ ವಿಷಯಕ್ಕೆ ನಿನಗೇನಾರ ಗೊತ್ತದ ಏನು? ಕೆಂಚಣ್ಣ ಅನುಮಾನಿಸುತ್ತಾ ಹೇಳಿದ, ಏನೋ ಇನಾಮ್ರಿ? ಏನೋ ನಮ್ಮ ಅಜ್ಜ ಹೇಳೋ ಮಾತ್ರಿ ಹಿಂದಿನ ಕಾಲದಾಗ. ಈ ಹೊಲ ನಮ್ಮ ಮನೆತನಕ್ಕೆ ಇನಾಮಿನ ಹೊಲ ಆಗೇ ಇತ್ತಂತ್ರಿ. ನರಗುಂದ ಬಂಡಾಯ ಆತಂತ ನೋಡ್ರಿ, ಅದರ ಮರಿ ವರ್ಷ ಅಂದ್ರ ನಮ್ಮ ಈ ಊರಿನ ದೇಶಗತಿ ಹಾಳಾಗಿ ಹೋತಂತ್ರಿ. ಆಗ ಇಂಗ್ರಜರು ಬಂದು ನಮ್ಮ ಇನಾಮ್ ಸುಳ್ಳು ಮಾಡಿ ಸರ್ಕಾರಿ ಜಮೀನು ಅಂತ ಲೆಕ್ಕದಾಗ ಬರೆಸ್ಬಿಟ್ರಂತ್ರಿ. ಈಗೆಲ್ಲಿ ಇನಾಮು ನಮ್ಮಪ್ಪ? ಈ ಹೊಲ ಒಂದಕ್ಕೆ ಸರ್ಕಾರಕ್ಕೆ ವರ್ಷ 16 ವರ ತೆರಿಗೆ ಕಟ್ತೀನಿ. ನಾನು ಮತ್ತೆ ಕೇಳಿದೆ, ಅದೆಲ್ಲ ಆಯ್ತಪ್ಪ, ಯಾವ ಕಾರಣಕ್ಕಾಗಿ ಈ ಹೊಲ ನಿಮ್ಮ ಮನೆತನಕ್ಕೆ ಇನಾಮಾಗಿ ಸಿಕ್ಕಿತಂಬೋದು ನಿನಗೇನಾರೇ ಗೊತ್ತದ ಏನು? ಕೆಂಚಣ್ಣ ತಲೆಯಲ್ಲಾಡಿಸಿ ಹೇಳಿದ, ಛೇ ಛೇ ಛೇ, ಅದೇನೋ ನನಗೆ ಗೊತ್ತಿಲ್ಲ ಬಿಡ್ರಿ. ನಮ್ಮ ಅಜ್ಜಕ್ಕೆ ಕೂಡ ಈ ಮಾತು ಗೊತ್ತಿರ್ಲಿಕ್ಕಿಲ್ಲ. ಇದ್ದಿದ್ರೆ ನಮಗೇನು ಅವ ಹೇಳ್ದೆ ಬಿಡವ ಅಲ್ಲ ರೀ. ನಾನಂದೆ, ಹಾಂಗಲ್ಲೋ ಕೆಂಚಣ್ಣ, ಆ ಹೊಲ ನಿಮ್ಮ ಮನೆತನಕ್ಕೆ ಸಿಗಲಿಕ್ಕೆ ಏನಾದರೂ ಹಿಂದಿನ ಕಾಲದಾಗ ಕಾರಣ ಘಟಿಸಿರ್ಲಿಕ್ಕೆ ಬೇಕು. ಅದೆಲ್ಲ ಗೊತ್ತಿರ್ಬೇಕೇನಪ್ಪ ನಿಮ್ಗೆ? ಅದನ್ನೇ ಹ್ಯಾಂಗ್ರಿ ಗೊತ್ತು ಮಾಡ್ಕೊಳ್ಳೋದು? ಮತ್ತು ಗೊತ್ತು ಮಾಡ್ಕೊಂಡ್ರೆ ಆಗೋದರೆ ಏನು? ಇನ್ನೇನು ಅದು ಇನಾಮ ಹೊಲ ಆಗೋ ಮಾತಲ್ಲ ಏನಲ್ಲ. ನಿರಾಶೆಯ ಧ್ವನಿಯಲ್ಲಿ ನಾನು ಕೇಳಿದೆ, ನಿಮ್ಮ ಮನೆತನದ ಹೆಳವರಿದ್ದಾರೇನು ಕೆಂಚಣ್ಣ? ಹೆಳವರು? ಹಾಂ, ಹೆಳವರೇನೋ ಇದಾರ್ರಿ ಲೋಕಾಪುರದಾಗ. ಆದ್ರೆ ನಮ್ಮ ಮನೆತನದ ಹಿರೇ ಹೆಳವ ಸತ್ತೋಗ್ಯಾನ್ರಿ. 15-16 ವರ್ಷದವ ಒಬ್ಬ, ಅವನ ಮಗ ಇದ್ದಾನ್ರಿ. ಅದಕ್ಕೇನು ಗೊತ್ತ್ರಿ, ಮೊನ್ನೆ ಹುಟ್ಟಿ ನೆನ್ನೆ ಕಣ್ಣು ತೆಗ್ದದ ಹುಡುಗ. ನಾನು ಮತ್ತೆ ಕುತೂಹಲದಿಂದ ಕೇಳಿದೆ, ಹಾಂಗಲ್ಲೋ, ಹೆಳವರ ಮನೆಯಾಗ ತಮ್ಮ ಯಜಮಾನ್ರ ಮನೆತನದ ಆದ ಹೋದ ಮಾತೆಲ್ಲ ಬರೆದಿಟ್ಟಿರ್ತಾರಂತ. ಹಂಗ ನಿಮ್ಮ ಮನೆತನದ ಪುರಾಣನೂ ನಿಮ್ಮ ಹೆಳವನ ಮನೆಯಾಗ ಬರೆದಿಟ್ಟಿದ್ದಿರಬಹುದಲ್ಲ.
ಕೆಂಚಣ್ಣ ಆತುರದ ಧ್ವನಿಯಲ್ಲಿ ಹೇಳಕ್ಕೆ ತೊಡಗಿದ. ಹಾ ಹಾ ಹೌದು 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 ನೋಡ್ರಿ, ಹಿರೇ ಹೇಳುವ ನಮ್ಮ ಮನೆಗೆ ವರ್ಷಾನಕ್ಕೆ ಬರೋ ಮುಂದೆ ಏನೋ ಒಂದು ಹಳೆ ಕಾಗದ ಕಡ್ತ ಜೊತೆಗೆ ತಂದಿರ್ತಿದ್ದ. ಅದೇನಪ್ಪ ಅಂತ ನಾವು ಕೇಳಿದಾಗ ಅದು ನಿಮ್ಮ ಮನೆತನದ ಹಿರಿಯರ ಪವಾಡ ದೇವರು ಅಂತ ಹೇಳ್ತಿದ್ದ. ಅದ್ರಾಗ ಏನೇನು ಬರ್ದೋಯ್ತೋ ನಾವು ಏನು ಕೇಳ್ತಿರ್ಲಿಲ್ಲ, ಅವನು ಏನು ಹೇಳ್ತಿರ್ಲಿಲ್ಲ. ಹಂಗ ಬಂದು ಹೊಗಳಿ ತನ್ನ ಬಾಬು ತಗೊಂಡು ಹೋಗ್ತಿದ್ದ. ಕೆಂಚಣ್ಣನ ಈ ಮಾತನ್ನು ಕೇಳಿ ಒಂದು ಬಗೆಯ ಸಂತೋಷ ಎನಿಸಿತು. ಆ ಕಡತದಲ್ಲಿ ನೆತ್ತರ ಕೊಡುಗೆ ಹೊಲದ ಕಥೆ ಏನಾದರೂ ಸಿಕ್ಕಬಹುದು ಅಂತಾನೂ ಅನಿಸೋಕೆ ಪ್ರಾರಂಭಿಸ್ತು. ಆದುದರಿಂದಲೇ ಕೆಂಚಣ್ಣನ ಮತ್ತೆ ಕೇಳಿದೆ, ನೋಡು ಕೆಂಚಣ್ಣ, ನನಗೆ ನಿನ್ನ ನೆತ್ತರ ಕೊಡುಗೆ ಹೊಲದ ಮೂಲ ಕಥೆ ತಿಳ್ಕೊಳ್ಬೇಕಾಗಿದೆ. ನಿಮ್ಮ ಹೆಳವರ ಮನೆ ಹೊತ್ತಿಗೆ ಒಳಗೆ ಅದರದ್ದೇನರೇ ಸಂಗತಿ ಬಂದಿರಲಿಕ್ಕೆ ಸಾಕು. ನಾನು ನೀನು ಕೂಡಿ ಲೋಕಾಪುರಕ್ಕೆ ನಿಮ್ಮ ಹೆಳವನ ಕಡೆ ಹೋಗೋಣ, ಬರ್ತೀಯಾ? ಏನ್ರಿ ಅಪ್ಪ, ಎಂಥ ಮಾತು, ನೀವು ಕರೆಯೋದು ಹೆಚ್ಚೋ ನಾನು ಬರೋದು ಹೆಚ್ಚೋ? ಎಂದು ಬೇಕಾ ಅಂದು ಕರೀರಿ, ನಾ ಬರ್ತೀನಿ. ಕೆಂಚಣ್ಣ ಒಪ್ಪಿಗೆ ಕೊಟ್ಟ. ನನಗೆ ಏನೋ ಒಂದು ಬಗೆಯ ತೃಪ್ತಿ. ಮರುದಿನ ಭಾವಬಿದಿಗೆ ಮನೆಯವರು ಬೇಡ ಬೇಡ ಎಂದು ಹೇಳಿದ್ರೂ ಕೇಳದೆ ಲೋಕಾಪುರಕ್ಕೆ ಹೊರಟುಬಿಟ್ಟೆ. ಕೆಂಚಣ್ಣ ತನ್ನ ಚಿಗರಿಯ ಬಗರಿಯ ಎತ್ತುಗಳನ್ನು ಬಂಡಿಗೆ ಹೂಡಿ ನನ್ನನ್ನು ಆದರದಿಂದ ಕುಳ್ಳಿರಿಸಿಕೊಂಡು ಲೋಕಾಪುರಕ್ಕೆ ಹೊರಟ. ದಾರಿಯಲ್ಲಿ ನನಗೆ ಇನ್ನಾವುದರ ಯೋಚನೆಯೇ ಇಲ್ಲ. ಹೆಳವನ ಹೊತ್ತಿಗೆಯಲ್ಲಿ ಕೆಂಚಣ್ಣನ ಹೊಲದ ಕಥೆ ಸಿಕ್ಕರೆ ಎಷ್ಟು ಚೆನ್ನಾಗುವುದು, ಒಂದು ಜಾನಪದ ಇತಿಹಾಸವನ್ನು ಸಂಶೋಧಿಸಿದ ಶ್ರೇಯ ನನಗೆ ಸಿಕ್ಕಬಹುದು. ಯಾವ ವೀರನ ಯಾವ ವೀರತನಕ್ಕಾಗಿ ಈ ಉಂಬಳಿ ದೊರೆತಿದೆಯೋ, ಯಾವ ಕಾಲದಲ್ಲಿ ಯಾರಿಂದ ದೊರೆತಿದೆಯೋ, ಅಯ್ಯೋ ಕನ್ನಡಿಗರ ಇಂತಹ ಎಷ್ಟೊಂದು ಇತಿಹಾಸ ಕಣ್ಮರೆಯಾಗಿ ಹೋಗಿದೆಯಲ್ಲ. ಈ ಕಣ್ಮರೆಯಾದ ಇತಿಹಾಸವೆಲ್ಲ ಎಂದು ಹೊರಗೆ ಮೆರೆದೀತು ಅಂತ ಇವೇ ಯೋಚನೆಗಳು. ಲೋಕಾಪುರವನ್ನು ತಲುಪಿದ್ವು. ಹೆಳವನ ಮನೆಗೆ ಹೋದವು. ಪರಿಚಯದ ಮಾತು ಕತೆಗಳಾದ ಮೇಲೆ ಆ ಬಡ ಹುಡುಗ ಒಡೆಯನ ಗುರುತನ್ನ ಹಿಡಿದು ಮುಂಗಟ್ಟೆಯ ಮೇಲೆ ಕಂಬಳಿ ಹಾಸಿ ಆದರ ಭಾವದಿಂದ ನಮ್ಮನ್ನು ಕುಳ್ಳಿರಿಸ್ದ. ಕೆಂಚಣ್ಣ ಆ ಹುಡುಗನಿಗೆ ಹೇಳ್ದ, ಏನೋ ಹೆಳವ, ನಿಮ್ಮಪ್ಪ ನಮ್ಮ ಮನೆಗೆ ಬಂದಾಗೆಲ್ಲ ನಮ್ಮ ಹಿರಿಯರ ಬದುಕಿನ ಸಂಗತಿನೆಲ್ಲ ಬರೆದಿರೋ ಹೊತ್ತಿಗೆ ತಂದಿರ್ತಿದ್ದ.
ಈ ರಾಯರ್ಗೆ ಆ ಹೊತ್ತಿಗೆ ನೋಡ್ಬೇಕಾಗೈತಂತ, ಅದಕ್ಕೆ ಇಂದು ಮುದ್ದಾಮ ಗಾಡಿ ಹುಡ್ಕೊಂಡು ಇಲ್ಲಿ ತನಕ ಬಂದೀವಿ. ಆ ಹೊತ್ತಿಗೆ ಎಲ್ಲೈತಿ ನಿನಗೆ ಗೊತ್ತಿರಬೇಕು, ಹುಡುಗ ಹೇಳ್ದ. ಗೊತ್ತಿರದೆ ಏನು ಮಾಡೀತು ಒಡೆಯ, ನನಗೆ ಓದು ಬರೀ ಬರೆದಿದ್ರು ನಮ್ಮಪ್ಪ ಯಾವ್ಯಾವ ಹೊತ್ತಿಗೆ ಯಾರ್ಯಾರ್ದು ಅಂಬೋದನ್ನು ಗುರ್ತ ಮಾಡಿಕೊಟ್ಟಾನ. ನಮ್ಮಪ್ಪ ಸತ್ತ ಮ್ಯಾಗ 2-3 ವರ್ಷ ಆದರೂ ತಮ್ಮ ಮನೆ ಕಡೆ ಬರ್ಲಾಕ ನನಗೆ ಆಗೇ ಇಲ್ಲ. ಒಂದೊಂದು ಹೊತ್ತಿಗಿನ ಯಾರಾದರೂ ಬರೀ ಬಲ್ಲವ್ರಿಗೆ ತೋರಿಸಿ ಎಲ್ಲ ಮಾಹಿತಿ ಮಾಡ್ಕೊಳ್ಬೇಕಂದ್ರೆ ನನ್ನಂಥ ಬಡವನ ಮಾತು ಕೇಳಿ ಯಾರು ಹೇಳ್ತಾರ್ರಿ? ಮತ್ತು ಏನು ಮಾಹಿತಿ ಮಾಡ್ಕೊಳ್ಳೋದ? ದಣಿಯಾರ ಮನೆಗೆ ವರ್ಷಾಸನಕ್ಕೆ ಬರೋದಾದರೂ ಹ್ಯಾಂಗೆ ಹೇಳ್ರಿ? ಅದಕ್ಕೆ ನಾನು ನಮ್ಮವ್ವ ದುಡ್ಕೊಂಡು ಹ್ಯಾಂಗೋ ಹೊಟ್ಟೆ ತುಂಬ್ಕೊಂಡು ಇದ್ದಿದ್ದೇವೆ ರೀ. ಆ ಹುಡುಗನ ದೈನ್ಯ ಭಾವವನ್ನು ಕಂಡು ನನಗೆ ತುಂಬ ಕಳವಳ ಅನ್ನಿಸ್ತು. ನಾನು ಹೇಳಿದೆ, ಸರಿಯಪ್ಪ, ಈಗ ಈ ಕೆಂಚಣ್ಣನ ಮನೆತನದ ಹೊತ್ತಿಗೆ ತಗೊಂಡ್ ಬಾ ನೋಡೋಣ. ಹುಡುಗ ಎದ್ದು ಒಳಗೆ ಹೋಗಿ ಹಳೆಯ ಹರಕು ಬಟ್ಟೆಯಲ್ಲಿ ಕಟ್ಟಿ ಇಟ್ಟ ಹೊತ್ತಿಗೆಯನ್ನು ಹೊರಗೆ ತಂದ. ಬಟ್ಟೆಯನ್ನು ಒಂದೊಂದಾಗಿ ಬಿಚ್ಚಿ ಒಳಗೆ ಸುರಕ್ಷಿತವಾಗಿ ಇರಿಸಿದ್ದ ಕರಡು ಕಾಗದದ ಹಳೆಯ ಹೊತ್ತಿಗೆಯನ್ನು ನನ್ನ ಕೈಗೆ ಕೊಟ್ಟ. ಕೈಯಲ್ಲಿ ತೆಗೆದುಕೊಂಡು ನೋಡಿದೆ. ಸಿರಿಯೂರ ತಳವಾಡ ಪೀಳಿಗಿ ಪವಾಡ, ಸಿರಿಯೂರ ತಳವಾರ ಪೀಳಿಗಿ ಪವಾಡ ಎಂದು ಮೇಲೋಲೆಯ ಮೇಲೆಯೇ ಪಳಗದ ಕೈಯ ಬರಹದಿಂದ ಅಂಕುಡೊಂಕಾದ ಅಕ್ಷರಗಳಿದ್ದದ್ದು ಕಾಣಿಸ್ತು. ಕುತೂಹಲದಿಂದ ಮೊದಲ ಹಾಳೆಯನ್ನು ತೆಗೆದು ಓದೋದಕ್ಕೆ ಪ್ರಾರಂಭಿಸಿದೆ. ಮನೆತನದ ಮೂಲ ಪುರುಷ ಜಕ್ಕಣ್ಣನ ಚರಿತ್ರೆಯಿಂದ ಹೊತ್ತಿಗೆ ಆರಂಭವಾಗಿದ್ದಿತ್ತು. 200 ವರ್ಷಗಳ ಹಿಂದಿನ ಲಿಪಿಯ ಮಾದರಿ. ಬರೆದ ಭಾಷೆ ತೀರಾ ಗ್ರಾಮ್ಯ ರೀತಿಯದು. ಆದರೆ ಬರೆದ ವಿಷಯವನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಬರುವಂತಿದ್ದಿತು. ಎಂತಲೇ ಸರಸರನೆ ಹಾಳೆಯ ಮೇಲೆ ಕಣ್ಣಾಡಿಸಲು ತೊಡಗಿದೆ. ಮೂಲ ಪುರುಷ ಜಕ್ಕಣ್ಣನ ಕತೆ 6-8 ಸಾಲಿನಲ್ಲಿ ಮುಗಿದು ಹೋಗಿದ್ದಿತು. ಆತ ಬಂಕಾಪುರದಿಂದ ಬಂದು ಸಿರಿಯೂರಲ್ಲಿ ನೆಲೆಸಿದ್ನಂತೆ. ಅವನ ಮಗ ಬಂಕಣ್ಣ ಬಲಗೈಯ ಬಂಟ. ಸಿರಿಯೂರ ದೇವಿಯ ಜಾತ್ರೆಯ ಕಾಲದಲ್ಲಿ ನಡೆದ ಜಟ್ಟಿ ಕಾಳಗದಲ್ಲಿ ಬಂಕಣ್ಣ ಬಿರುದಿನ ಜಟ್ಟಿಗಳನ್ನೆಲ್ಲ ಗೆದ್ದು ಮೈ ಎಲುಬುಗಳನ್ನು ಮುರಿದು ಬಿಟ್ಟನಂತೆ. ಇದನ್ನು ಕೇಳಿ ಸಿರಿಯೂರು ನಾಡಗೌಡ ನಾಗಪ್ಪಯ್ಯ ಬಂಕಣ್ಣನ ಬರಮಾಡಿಕೊಂಡು ಮನ್ನಣೆ ಮಾಡಿ ತನ್ನ ಅರಮನೆಯಲ್ಲಿ ತಳವಾರನನ್ನಾಗಿ ಮಾಡಿಕೊಂಡನಂತೆ. ಬಂಕಣ್ಣನ ಮಗ ಮುತ್ತಣ್ಣ. ಇವನ ಹೆಸರನ್ನು ಹೇಳುವಾಗಲೇ ಆ ಹೊತ್ತಿಗೆಯಲ್ಲಿ ನೆತ್ತರ ಕೊಡುಗೆಯ ಮಾನ್ಯದ ಬಂಟ ಮುತ್ತಣ್ಣ ತಳವಾರ ನೆತ್ತರ ಕೊಡುಗೆಯ ಮಾನ್ಯದ ಬಂಟ ಮುತ್ತಣ್ಣ ತಳವಾರ ಎಂದಿದ್ದನ್ನು ಓದಿದೆ. ನನಗಾಗ ಎದ್ದು ಕುಣಿದಾಡಬೇಕು ಎನ್ನುವಷ್ಟು ಮೈಯಲ್ಲಿ ಉತ್ಸಾಹದ ಸಂಚಾರವಾಯಿತು. ಉತ್ಸಾಹದ ಭರದಲ್ಲಿಯೇ ಮುಖ ಎತ್ತಿ ನೋಡಿದಾಗ ಕೆಂಚಣ್ಣನೊಂದಿಗೆ ಹುಡುಗ ತನ್ನ ಸಂಸಾರದ ಸುಖ ದುಃಖದ ಮಾತುಗಳನ್ನೇನೋ ಮೆಲು ಮಾತುಗಳಲ್ಲಿ ತೋಡಿಕೊಳ್ಳುತ್ತಿದ್ದ. ನಾನು ಮತ್ತೆ ಹೊತ್ತಗೆಯಲ್ಲಿ ನನ್ನ ಸಂಭ್ರಮ ಭಾವದ ಕಣ್ಣುಗಳನ್ನು ತೂರಿಸಿದೆ. ಓದುತ್ತಾ ನಡೆದಂತೆಲ್ಲ ಮುತ್ತಣ್ಣನ ವೀರಚಿತ್ರ ನನ್ನ ಕಣ್ಣೆದುರು ವಿವಿಧ ರೂಪಗಳನ್ನು ತೊಟ್ಟು ಪವಾಡ ಹಾಡಲು ತೊಡಗಿತು. 10 ನಿಮಿಷವಾಯಿತು, 15, 20 ನಿಮಿಷವಾಯಿತು. ಹೊರಗಿನ ಯಾವ ಪರಿವೆಯೂ ಇಲ್ಲದೆ ಓದುತ್ತಲೇ ಇದ್ದೆ. ಭಾಷೆಯೇನೋ ತೀರ ಗ್ರಾಮ್ಯ, ಆದರೆ ಮುತ್ತಣ್ಣನ ವೀರ ಚರಿತ್ರೆ ಮೈಮೇಲೆ ಮುಳ್ಳು ತರಿಸುವಂತಹುದು, ಹೃದಯವನ್ನು ಜುಮ್ಮುಗಟ್ಟಿಸುವಂತಹುದು. ಚರಿತ್ರೆಯನ್ನು ಓದಿ ಮುಗಿಸುವುದರಲ್ಲಿಯೇ ತಳವಾರ ಮುತ್ತಣ್ಣ ನನಗೆ ಸಿರಿಯೂರ ನಾಡಗೌಡರ ಮನೆಯ ಊಳಿಗದಾಳಾಗಿ ಕಾಣದೆ ಒಬ್ಬ ದೇವದೂತನಾಗಿ ಕಾಣಲು ತೊಡಗಿದ. ಹೊತ್ತಗೆಯಲ್ಲಿ ಬರೆದ ಭಾಷೆಯಲ್ಲಿ ಆ ಕಥೆಯನ್ನು ಹೇಳುವುದಕ್ಕಿಂತ ಅದನ್ನೋದಿ ನನಗೆ ಗೊತ್ತಾದ ಸಂಗತಿಯನ್ನು ನನ್ನ ಭಾಷೆಯಲ್ಲೇ ಹೇಳ್ತೀನಿ, ಕೇಳಿ. ನಾಗಪ್ಪಯ್ಯ ನಾಡಗೌಡರಿಗೆ ಇಬ್ಬರು ಹೆಂಡ್ರು. ಮೊದಲನೇ ಹೆಂಡತಿ ದೇವಬ್ಬೆ 2 ವರ್ಷದ ಹೆಣ್ಣು ಹೊಸಳೆ ಮಲ್ಲಿಗೆಯನ್ನು ಬಿಟ್ಟು ಶಿವನ ಪಾದವನ್ನು ಸೇರಿದ್ಲು. ಆಮೇಲೆ ನಾಗಪ್ಪಯ್ಯ ಗುಜ್ಜನೂರಿನ ಗೌಡ ಗೋವಿ ನಾಯಕನ ಮಗಳು ಚೊಕ್ಕಬ್ಬೆಯನ್ನು ಮದುವೆಯಾದ. ಮೊದಲಗಿತ್ತಿಯಾಗಿ ಮನೆಗೆ ಬಂದಂದಿನಿಂದ ಮಲ್ಲಿಗೆಯನ್ನು ಕಂಡರೆ ಚೊಕ್ಕಬ್ಬೆಗೆ ಎದೆ ಸೋಲುವುದು. ಚೆಲುವೆ ಮಲ್ಲಿಗೆಯನ್ನ ಆಕೆ ತನ್ನ ಮಗಳೆಂದೇ ಮುದ್ದಿನಿಂದ ಬೆಳೆಸತೊಡಗಿದಳು. ಚೊಕ್ಕಬ್ಬೆಯ ಈ ಹಿರಿಯ ಗುಣವನ್ನು ಕಂಡು ನಾಡಗೌಡ ತುಂಬ ಮೆಚ್ಚಿಕೊಂಡಿದ್ದ. ತನ್ನ ಪ್ರೀತಿಯ ಮಗಳು ಮಲ್ಲಿಗೆಯನ್ನ ಮಲತಾಯಿಯ ಬಳಿಯಿಂದ ಅಗಲಿಸಿ ಅವಳ ತಾಯಿಯ ತವರಿಗೆ ಕಳುಹಬೇಕಾಗಬಹುದೇನೋ ಎಂದು ಭಾವಿಸಿದ್ದ ನಾಗಪ್ಪಯ್ಯನ ಭಾವನೆಗೆ ಎಡೆ ಇಲ್ಲದಂತಾಯಿತು. ತಬ್ಬಲಿ ಕೂಸಿಗೆ ಅಬ್ಬೆಯ ಪ್ರೀತಿಯೇ ದೊರೆಯತೊಡಗಿದ್ದನ್ನು ಕಂಡಾಗ ನಾಗಪ್ಪಯ್ಯ ನಿಶ್ಚಿಂತನಾದ. ಚೊಕ್ಕಬ್ಬೆಯಲ್ಲಿಯ ಆತನ ಪ್ರೀತಿ ವಿಶ್ವಾಸಗಳು ಇಮ್ಮಡಿಗೊಂಡವು. ಆಗಲೇ ಬಂಕಯ್ಯ ತುರುಗಾಳಗದಲ್ಲಿ ವೀರಸ್ವರ್ಗ ಪಡೆದುದರಿಂದ ನಾಗಪ್ಪಯ್ಯ ಬಂಕಯ್ಯನ ಹಿರಿಯ ಮಗ ಮುತ್ತಣ್ಣನನ್ನ ಅರಮನೆಯ ತಳವಾರಿಕೆಯ ಊಳಿಗಕ್ಕೆ ಸೇರಿಸಿಕೊಂಡ. ತಂದೆ ಕಾದಿ ಮಡಿದ ತುರುಗಾಳಗದಲ್ಲಿ ನಾಡಗೌಡರಿಗೆ ಗೆಲುವನ್ನು ಗಳಿಸಿಕೊಟ್ಟ ಹುಲಿ ಈತ. ಅಂದೆಯೇ ನಾಡಗೌಡ ಮುತ್ತಣ್ಣನ ಎಡಗೈಗೆ ಬಿರುದಿನ ವೀರಗಂಕಣವನ್ನು ತೊಡಿಸಿ ಮನೆಯರಸಿಯಿಂದ ಆರತಿ ಮಾಡಿಸಿದ. ಮುತ್ತಣ್ಣನ ಒಂದೊಂದು ವೀರತನದ ಅಡಿಯು ನಾಡಗೌಡರ ಮನೆಯಲ್ಲಿ ಅವನ ವಿಷಯವಾಗಿ ಮಮತೆಯನ್ನ ಹೆಚ್ಚಿಸಿತು. ನಾಗಪ್ಪಯ್ಯನವರಿಗೆ ಚೊಕ್ಕಬ್ಬೆಯಿಂದ ಮಕ್ಕಳಾಗಲೇ ಇಲ್ಲ.
ಮಲ್ಲಿಗೆಯ ಮಮತೆಯಲ್ಲಿ ಆಕೆಗೆ ಮಕ್ಕಳಿಲ್ಲದ ದುಃಖವೆಂದರೇನೆಂಬುದು ಗೊತ್ತೇ ಇರಲಿಲ್ಲ. ನಾಗಪ್ಪಯ್ಯನಿಗೆ ಆಶೆ, ಮಲ್ಲಿಗೆಯನ್ನು ಅವಳ ಸೋದರ ಮಾವನ ಮಗ ಶಿವಗೊಂಡನಿಗೆ ಕೊಡಬೇಕು ಎಂದು. ಆಗಾಗ ಮನೆಗೆ ಬಂದು ಹೋಗುತ್ತಲಿದ್ದ ಶಿವಗೊಂಡನಿಗೂ ಮಲ್ಲಿಗೆಗೂ ಸಲುಗೆ ಪ್ರೀತಿಗಳು ಬೆಳೆಯುತ್ತಾ ಬಂದಿದ್ದವು. ಚೊಕ್ಕಬ್ಬೆಗೂ ಇವರಿಬ್ಬರ ಸಲುಗೆ ಪ್ರೀತಿಗಳು ಸಂತೋಷವನ್ನುಂಟು ಮಾಡಿದ್ದವು. ಮಲ್ಲಿಗೆಗೆ 15 ವರ್ಷಗಳು ತುಂಬಿದವು. ಈ ವರ್ಷದ ಬೇಸಿಗೆಯಲ್ಲಿ ಮದುವೆಯ ಕಾರ್ಯವನ್ನು ಮುಗಿಸಿಬಿಡಬೇಕು ಎಂಬ ವಿಚಾರದಲ್ಲಿರುವಾಗಲೇ ನಾಗಪ್ಪಯ್ಯನಿಗೆ ಕೆಟ್ಟ ಜ್ವರ ಬಂದು ಕಾಲವಶರಾಗಿದ್ದರು. ಮುತ್ತಣ್ಣ ತನ್ನ ಒಡೆಯನನ್ನ ಹುಲಿಯ ಬಾಯಿಂದ ಬದುಕಿಸಿದ್ದ, ವೈರಿಗಳ ವ್ಯೂಹದೊಳಗಿಂದ ಪಾರು ಮಾಡಿದ್ದ, ಎಂತಹ ಕುತ್ತದೊಳಗಿಂದಲೂ ಅವರನ್ನು ಕಡೆ ಹಾಯಿಸಿದ್ದ. ಆದರೆ ಯಮರಾಜನ ಎದುರು ಅವನ ಆಟ ಹೇಗೆ ನಡೆಯಬೇಕು? ಒಡೆಯನನ್ನು ಕಳೆದುಕೊಂಡು ಪರದೇಶಿ ಕೂಸಿನಂತೆ ಆದನಾದರೂ ಒಡೆಯರ ಕೊನೆಯ ಬಯಕೆಯಂತೆ ಅವನು ತಳವಾರನಾಗಿ ಅರಮನೆಯಲ್ಲಿಯೇ ಉಳಿದ. ನಾಗಪ್ಪಯ್ಯ ಸತ್ತ ಬಳಿಕ ಅರಮನೆಯಲ್ಲಿ ಗಂಡಸರೆಂಬುವರು ಇಲ್ಲದಂತಾಗಲು ಚೊಕ್ಕಬ್ಬೆ ತನ್ನ ಎರಡನೆಯ ತಮ್ಮ ಮಾರಿಗೊಂಡನನ್ನು ಸಿರಿಯೂರಿಗೆ ಕರೆಸಿಕೊಂಡು ಅರಮನೆಯಲ್ಲಿ ಇರಿಸಿಕೊಂಡಳು. ಮೊದಮೊದಲು ಮಾರಿಗೊಂಡ ಮನೆಯಲ್ಲಿ ಎಲ್ಲರನ್ನೂ ಹೊಂದಿಕೊಂಡು ಪ್ರೀತಿಯಿಂದ ಇರುತ್ತಿದ್ದ. ಮಲ್ಲಿಗೆಯನ್ನು ಕಂಡರಂತೂ ಎಲ್ಲಿಲ್ಲದ ಪ್ರೀತಿ ಉಕ್ಕುತ್ತಿತ್ತು ಅವನಲ್ಲಿ. ಶಿವಗೊಂಡ ಸಿರಿಯೂರಿಗೆ ಬಂದು ಮಲ್ಲಿಗೆಯೊಂದಿಗೆ ತೋರಿಸುವ ಸಲುಗೆ ಪ್ರೀತಿಗಳನ್ನು ನೋಡಿದಾಗ ಮೊದಲನೆಯ ಸಲವೇ ಮಾರಿಗೊಂಡನಿಗೆ ಕರುಳಿಗೆ ಬರೆ ಇಕ್ಕಿದಂತಾಯಿತು. ಮೇಲೆ ಮೇಲೆ ಶಿವಗೊಂಡನೊಂದಿಗೆ ಸ್ನೇಹವನ್ನ ನಟಿಸುತ್ತಲಿದ್ದರೂ ಒಳಗೊಳಗೆ ಅವನಿಗೆ ತಿಳಿಯದ ಹಾಗೆ ತಿರಸ್ಕಾರ ತಲೆ ಎತ್ತಿ ನಿಂತಿತು. ತಿರಸ್ಕಾರವೇ ಬರಬರುತ್ತಾ ಕರುಳುರಿಯಾಗಲು ತೊಡಗಿತು. ಕರುಳುರಿಯೇ ಹಗೆಯಾಗಿ ಹೊತ್ತಲು ತೊಡಗಿತು. ಅದೇಕೋ ಮಾರಿಗೊಂಡ ಮನೆಗೆ ಬಂದು ಕಾಲಿಕ್ಕಿದಂದಿನಿಂದಲೂ ಮುತ್ತಣ್ಣ ಅವನನ್ನು ಸಂದೇಹದ ದೃಷ್ಟಿಯಿಂದಲೇ ನೋಡಲು ತೊಡಗಿದ್ದ. ಮನೆಯ ಒಳಗೆ ಹೊರಗೆ ನಡೆಯಿಸುವ ಅವನ ಕಾರಭಾರಗಳು ಮುತ್ತಣ್ಣನ ಮನಸ್ಸಿಗೆ ಬರುತ್ತಿರಲಿಲ್ಲ. ಆದರೆ ಮಾಡುವುದೇನು, ತನ್ನ ಒಡತಿಯ ಸ್ವಂತ ತಮ್ಮ, ಆದರೂ ಅವನ ಮೇಲೆ ತನ್ನ ಕಳ್ಳನೋಟವನ್ನು ಯಾವಾಗಲೂ ಇರಿಸಿರುವನು. ಮಲ್ಲಿಗೆಗೆ 18 ವರ್ಷಗಳು ತುಂಬಿದವು. ನಾಗಪ್ಪಯ್ಯನ ಅಗಲಿಕೆಯ ದುಃಖ ದಿನಗಳು ಹೋದಂತೆಲ್ಲ ಮರೆಯಾಗುತ್ತಾ ನಡೆದಿದ್ದಿತು. ಚೊಕ್ಕಬ್ಬೆ ಮಲ್ಲಿಗೆಯ ಮದುವೆಯ ವಿಷಯ ಮಾತನಾಡಲು ತೊಡಗಿದಳು. ಈ ವರ್ಷ ಮದುವೆ ಮಾಡಿಬಿಡೋಣ ಎಂದು ಶಿವಗೊಂಡನ ತಂದೆಗೆ ಹೇಳಿ ಕಳುಹಿ ಒಪ್ಪಿಗೆಯನ್ನು ಪಡೆದಳು. ಮನೆಯಲ್ಲಿ ಮದುವೆಯ ಸಲಕರಣೆಗೆ ಮೊದಲಾಯಿತು. ಆದರೆ ಮಾರಿಗೊಂಡ ಮಾತ್ರ ಇತ್ತೀಚೆಗೆ ಬಿಗಿದ ಮೊಗದವನಾಗಿಯೇ ಇರುತ್ತಿದ್ದ. ಅಕ್ಕ ತಮ್ಮಂದಿರಲ್ಲಿ ಏನು ಮಾತುಗಳು ನಡೆದವೇನೋ, ಚೊಕ್ಕಬ್ಬೆಗೆ ತಮ್ಮನಲ್ಲಿಯ ಪ್ರೀತಿ ವಿಶ್ವಾಸಗಳು ಕಡಿಮೆಯಾಗಿದ್ದವು. ಮಾರಿಗೊಂಡ ಒಂದೊಂದು ದಿನ ಅಕ್ಕನೊಂದಿಗೆ ತುಂಬ ನಗುತ್ತಾ ಕೆಲೆಯುತ್ತಾ ಮಾತನಾಡುತ್ತಲಿದ್ದ. ಇನ್ನೊಂದು ದಿನ ಮುಖವನ್ನು ಗಂಟು ಹಾಕಿಕೊಂಡೇ ಇದ್ದು ಬಿಡುತ್ತಿದ್ದ. ಮುತ್ತಣ್ಣ ಮಾರಿಗೊಂಡನ ಇದೆಲ್ಲ ರೀತಿಯ ಮೇಲೆಯೂ ಚೆನ್ನಾಗಿ ಕಣ್ಣಿಟ್ಟಿದ್ದ.
ಒಮ್ಮಿಂದೊಮ್ಮೆ ಮಾರಿಗೊಂಡನ ಸ್ವಭಾವದಲ್ಲಿ ಮಾರ್ಪಾಡು ಕಾಣಲು ತೊಡಗಿತು. ಮಲ್ಲಿಗೆಯ ಮದುವೆಯ ಸಿದ್ಧತೆಯ ಕೆಲಸದಲ್ಲಿ ಹೆಚ್ಚು ಆಸ್ಥೆಯಿಂದ ಮನಸ್ಸು ಹಾಕಲು ತೊಡಗಿದ. ಎಲ್ಲರೊಡನೆಯೂ ನಗುತ್ತಾ ಕೆಲೆಯುತ್ತಾ ಮಾತನಾಡಲು ತೊಡಗಿದ. ಶಿವಗೊಂಡನ ಹೆಸರನ್ನು ನೆನಪು ಮಾಡಿಕೊಟ್ಟು ಮಲ್ಲಿಗೆಯನ್ನು ಛೇಡಿಸಲೂ ಆರಂಭಿಸಿದ. ಇದ್ದುದಿದ್ದ ಹಾಗೆಯೇ ಯಾರಿಗೂ ಗೊತ್ತಾಗದಂತೆ ಓಲೆಕಾರನೊಬ್ಬನನ್ನು ಗುಜ್ಜನೂರಿಗೆ ಕಳಿಸಿದ. ಇದು ಮಿಕ್ಕವರಾರಿಗೆ ಗೊತ್ತಾಗದೆ ಹೋದರೂ ಮುತ್ತಣ್ಣನ ಗರುಡ ದೃಷ್ಟಿಗೆ ಗೊತ್ತಾಗದೆ ಇರಲಿಲ್ಲ. ಗುಜ್ಜನೂರಿಗೆ ಹೋದ ಓಲೆಕಾರ ಮರಳಿ ಸಿರಿಯೂರಿಗೆ ಬಂದು ಮಾರಿಗೊಂಡನನ್ನು ಕಂಡುದನ್ನೂ ಹಂಚಿಕೆಯಿಂದ ಕಂಡುಹಿಡಿಯದೆ ಬಿಡಲಿಲ್ಲ. ಮುಂದೆ ಎರಡನೆಯ ದಿನ ಮನೆಯವರೆಲ್ಲ ಸೇರಿ ತೋಟದೊಟ್ಟಕ್ಕೆ ಹೋಗೋಣ ಎಂದು ಮಾರಿಗೊಂಡ ತುಂಬ ಆತ್ಮೀಯತೆಯ ಒತ್ತಾಯದಿಂದಲೇ ಅಕ್ಕನಿಗೆ ಹೇಳಿದ. ಇತ್ತೀಚೆಗೆ ಆಗಿದ್ದ ತಮ್ಮನಲ್ಲಿಯ ಮನಸ್ಸಿನ ಮಾರ್ಪಾಡು ಚೊಕ್ಕಬ್ಬೆಗೆ ಸಮಾಧಾನವನ್ನುಂಟು ಮಾಡುತ್ತಿತ್ತು. ತಮ್ಮನ ಮಾತನ್ನು ಒಪ್ಪಿದಳು. ಮನೆಯಲ್ಲಿ ತೋಟದೂಟದ ಸಿದ್ಧತೆ ನಡೆಯಿತು. ಮುತ್ತಣ್ಣ ಈ ತೋಟದೂಟ ಬೇಡ ಎನ್ನೋದಕ್ಕೆ 2-3 ಸಲ ಪ್ರಯತ್ನ ಪಟ್ಟ. ಒಡತಿ ಏನು ತಿಳಿದುಕೊಂಡಾಳೋ ಎಂದು ಬಾಯಿ ಬಿಚ್ಚಿ ಮಾತನಾಡದೇ ಇದ್ದ. ಎಲ್ಲರೂ ತೋಟಕ್ಕೆ ಹೊರಟು ನಿಂತಾಗ ಮುತ್ತಣ್ಣ ಎಲ್ಲಿ ಕಣ್ಮರೆಯಾಗಿದ್ದ ಗೊತ್ತಾಗ್ಲಿಲ್ಲ. ಚೊಕ್ಕಬ್ಬೆಯ ಅಪೇಕ್ಷೆಯಂತೆ ಮಾರಿಗೊಂಡ ಅವನನ್ನ ಹುಡುಕಿಸಿದಂತೆ ಮಾಡಿದ. ಆದರೆ ಎಲ್ಲಿಯೂ ಇಲ್ಲ ಎಂಬುದು ಗೊತ್ತಾದಾಗ ಚೊಕ್ಕಬ್ಬೆಗೆ ಏಕೋ ಕಳವಳ ಅನ್ನಿಸ್ತು. ಮಲ್ಲಿಗೆಯ ಮುಖ ಬಾಡಿ ಹೋಯಿತು. ಆದರೂ ಮಾರಿಗೊಂಡನ ಅಪೇಕ್ಷೆಯನ್ನು ಮುರಿಯುವುದು ಹೇಗೆ? ಕೊಲ್ಲಾರ ಬಂಡಿಯಲ್ಲಿ ಕುಳಿತು ಮೂವರು ಗೌರಿ ತೋಟದತ್ತ ಹೊರಟರು. ಬಂಡಿಯ ಜೊತೆಗೆ ಇಬ್ಬರು ಓಲೆಕಾರರಿದ್ದರು. ಮಾರಿಗೊಂಡನೇ ಅವರಿಗೆ ಬರುವಂತೆ ನಿಯಮಿಸಿದ್ದ. ಸಿರಿಯೂರಿನಿಂದ 1.5 ಮೈಲಿನ ಮೇಲೆ ನಾಗಗೌಡರ ಗೌರಿ ತೋಟ. ಕೊಲ್ಲಾರಿಯ ಬಂಡಿ ತೋಟವನ್ನು ತಲುಪಿದಾಗ 4 ತಾಸು ಹೊತ್ತು ಏರಿದ್ದಿತು. ತೋಟ ಮಾಡಿದ್ದ ಒಕ್ಕಲಿಗ ಸಂಕಪ್ಪ ಮನೆ ಮಾಡಿಕೊಂಡು ಅಲ್ಲಿಯೇ ಇದ್ದ. ನಾಡಗೌಡರ ಮನೆಯವರು ಬಂದಾಗ ಆತ ಬಂದು ವಿನಯದಿಂದ ನಮಸ್ಕಾರ ಮಾಡಿ ಊಟಕ್ಕಾಗಿ ಅನುಕೂಲಪಡಿಸಿದ್ದ ಸ್ಥಳವನ್ನು ತೋರಿಸಿದ. ಆಗಾಗ ಸಂಕಪ್ಪ ಗಾಬರಿ ಗಣ್ಣಿನಿಂದ ಮಾರಿಗೊಂಡನನ್ನು ನೋಡುವನು, ಮಾರಿಗೊಂಡ ಅಭಯಸೂಚಕ ದೃಷ್ಟಿಗಳಿಂದ ಸಂಕಪ್ಪನನ್ನು ನೋಡುವನು. ಚೊಕ್ಕಬ್ಬ ಮಲ್ಲಿಗೆಯರಿಗೆ ಇದೊಂದು ಕಣ್ಣಿಗೆ ಬೀಳಲಿಲ್ಲ. ಅವರು ಗುಲಾಬಿಯ ಗಿಡಗಳಲ್ಲಿ ಅರಳಿದ ರಾಶಿ ರಾಶಿ ಹೂಗಳನ್ನು ಹಿಗ್ಗು ಕಣ್ಣುಗಳಿಂದ ನೋಡುವುದರಲ್ಲಿ ಇದ್ದರು. ಸರಿ, ಸವಿ ಸವಿಯ ವಿಧ ವಿಧದ ತಿನಿಸುಗಳ ಊಟ ನಡೆಯಿತು. ಸುಂದರವಾದ ಸ್ವಂತದ ತೋಟದಲ್ಲಿ ಬಂದು ಕುಳಿತಿದ್ದ ತಾಯಿ ಮಗಳಿಬ್ಬರಲ್ಲಿಯೂ ಉತ್ಸಾಹ ಭಾವವೊಂದೇ ಆಟವಾಡುತ್ತಲಿದ್ದಿತು. ಊಟವಾದ ಮೇಲೆ ಮಾವಿನ ಮರದ ಕೆಳಗೆ ಮೆಲುವಾಸುಗಳ ಮೇಲೆ ಮಲಗಿ ಚೊಕ್ಕಬ್ಬೆ ಮಲ್ಲಿಗೆ ವಿಶ್ರಾಂತಿ ತೆಗೆದುಕೊಳ್ಳೋದಕ್ಕೆ ಆರಂಭಿಸಿದರು. ಮಾರಿಗೊಂಡ ಆಗಾಗ ದೂರ ದೃಷ್ಟಿಗಳನ್ನು ನೋಡಿ ಯಾರದೋ ದಾರಿಯನ್ನು ನೋಡುತ್ತಿದ್ದ, ಮತ್ತೆ ಮಲಗಿಕೊಂಡಂತೆ ನಟಿಸುತ್ತಿದ್ದ. ಹಗಲು 3 ಪ್ರಹರ ಮೀರಿರಬಹುದು.
ತಾಯಿ ಮಗಳು ಮಲಗಿಕೊಂಡೇ ಇದ್ರು. ಮಾರಿಗೊಂಡ ಹಾವಿನ ಹೆಡೆಯಂತೆ ತಲೆ ಎತ್ತಿ ನೋಡಿದ. ಊರ ಕಡೆಯಿಂದ 18 ಜನರು ರಭಸದಿಂದ ತೋಟದ ಕಡೆಗೆ ಸಾಗಿ ಬರುವುದು ಕಂಡಿತು. ಗಾಬರಿಯಾಗಿ ಮೇಲಕ್ಕೆದ್ದು ನೋಡಿದ. ಗುಂಪು ಓಟದ ನಡಿಗೆಯಿಂದಲೇ ತೋಟವನ್ನು ಸಮೀಪಿಸಿತು. ಮಾರಿಗೊಂಡ ಮಲಗಿದಲ್ಲಿಯೇ ದಿಗ್ಗನೆ ಎದ್ದು ನಿಂತು ಕಂಗೆಟ್ಟವನಂತೆ ಒಂದು ಕ್ಷಣ ತಡೆದು ಆಮೇಲೆ ಆ ಜನರು ಬರುವುದರ ವಿರುದ್ಧ ದಿಕ್ಕಿನಿಂದ ಮೈಮೇಲೆ ಎಚ್ಚರವಿಲ್ಲದವನಂತೆ ಓಡಲು ತೊಡಗಿದ. ಮೋರೆ ಹುಚ್ಚಿಟ್ಟಿದ್ದಿತು. ಊರ ಕಡೆಯಿಂದ ಬಂದ ಜನರು ಮಲ್ಲಿಗೆ ಚೊಕ್ಕಬ್ಬೆ ಮಲಗಿದಲ್ಲಿಯೇ ರಭಸದಿಂದ ಓಡಿ ಬಂದರು. ಬಹುಜನರ ಕಾಲಸಪ್ಪಳಕ್ಕೆ ಬೆಚ್ಚಿಬಿದ್ದ ತಾಯಿ ಮಗಳು ಇಬ್ಬರೂ ಗಾಬರಿಯಿಂದ ಎದ್ದು ಕುಳಿತರು. ಬಂದ ನೆರವೆಯಲ್ಲಿ ಮುತ್ತಣ್ಣನ ತಮ್ಮ ಲಚ್ಚಣ್ಣನೂ ಇದ್ದ. ಆತ ಒಮ್ಮೆಲೆ ಕೂಗಿಕೊಂಡ, ತಾಯಿ ಘಾತ ಆಯ್ತು, ಘಾತ ಆಗೋಯ್ತು ತಾಯಿ. ಮುತ್ತಣ್ಣ ನಿಮ್ಮ ಕಡಿ ಸೇವಾ ಮಾಡಿ ನೆತ್ರ ಕಾಲ್ವಿ ಹರಿಸಿ ಪ್ರಾಣ ನೀಗಿದ ತಾಯಿ, ಘಾತ ಆಯ್ತು. ತಾಯಿ ಮಗಳು ಇಬ್ಬರಿಗೂ ಎದೆಗೆ ಸಿಡಿಲು ಬಡಿದಂತಾಯ್ತು. ಚೊಕ್ಕಬ್ಬೆ ಕೂಗಿ ಕೇಳಿದ್ಲು, ಅಯ್ಯೋ ಅಯ್ಯೋ, ಏನು ಏನು ಏನಾಯ್ತು ಲಚ್ಚಣ, ಏನಾಯ್ತು ಲಚ್ಚಣ? ಗುಂಪಿನಲ್ಲಿಯ ಇನ್ನೊಬ್ಬ ಅಳುತ್ತಲೇ ಹೇಳಿದ, ಅವ್ವ ಮಲ್ಲಿಗೆಮ್ಮ ಒಡತಿ ಮಾನ ಉಳಿಸ್ತಾ, ಆದ್ರೆ ಮುತ್ತಣ್ಣ ಅದಕ್ಕಾಗಿ ತನ್ನ ಪ್ರಾಣನ ಬಲಿದಾನ ಕೊಟ್ಟ ತಾಯಿ, ತನ್ನ ಪ್ರಾಣನೇ ಬಲಿದಾನ ಕೊಟ್ಟ. ತಾಯಿ ಮಗಳ ಇಬ್ಬರಿಗೂ ತಾವೆಲ್ಲಿ ಇದ್ದೇವೆ, ಏನು ಕೇಳುತ್ತಿದ್ದೇವೆ ಎಂಬುದಾವುದು ತಿಳಿಯದಂತಾಯಿತು. ಕಲ್ಲೆದೆ ಮಾಡಿಕೊಂಡು ಚೊಕ್ಕಬ್ಬೆ ಕೇಳಿದಳು, ಏನ್ ಲಕ್ಷಣ, ಏನ್ ಲಕ್ಷಣ, ನಡೆದ ಸಂಗತಿಯಾದರೂ ಏನದು ಹೇಳೋ. ಅಯ್ಯೋ ಮುತ್ತಣ್ಣ. ಲಚ್ಚಣ್ಣ ಹೇಳಲು ತೊಡಗಿದ, ಗೌಡ್ತಿ ಮುತ್ತಣ್ಣ ಬಾರದ ದಾರಿಗೆ ಹೋಗ್ಬಿಟ್ಟ. ಮಾರ್ಗೊಂಡ ಎಲ್ಲ ಮೂರ ಬಟ್ಟಿ ಮಾಡಿ ಮುತ್ತಣ್ಣನ ಜೀವ ದೀಪ ಆರಿಸಿದ ತಾಯಿ, ದೀಪ ಆರಿಸಿದ. ಮಾರಿಗೊಂಡನ ಜನ ಹಿಂದ ಇಲ್ಲಿಗೆ ಬಂದು ಮಲ್ಲಿಗಮ್ಮ ಒಡತಿನ ಹಾರಿಸ್ಕೊಂಡು ಗುಜ್ಜನೂರಿಗೆ ಒಯ್ಯೋದಿತ್ತು. ಮಾರಿಗೊಂಡನ ಸಂಚಿನ್ಯಾಗ ನಿಮ್ಮ ಅಣ್ಣ ಬಿಟ್ಟುಗೊಂಡರು ಸೇರಿಕೊಂಡು ಇಲ್ಲಿಗೆ 30 ಮಂದಿ ಕತ್ತಿ ಆಳುಗಳನ್ನು ಕಳಿಸಿದ್ರು. ಮುತ್ತಣ್ಣ ಈ ಸಂಚಿನ ಮೊದಲೇ ಹ್ಯಾಂಗ್ ತಿಳ್ಕೊಂಡು ಏನೋ, ನಮಗೆಲ್ಲ ತಯಾರಾಗಿ ಬರ್ಲಾಕ್ ಹೇಳಿ ತಾವೊಬ್ಬನ ಗುಜ್ಜನೂರು ಹಾದಿಲೇ ಓಡೋದ. ನಾನು ಮಂದಿನ ಕೂಡಿಸ್ಕೊಂಡು ಸಜ್ಜಾಗಿ ಹೋಗೋದ್ರೊಳಗೆ 30 ಮಂದಿನ ಎದುರಿಸಿ ಒಬ್ಬನ ಕಾಳಗ ನಡೆಸಿದ್ದ. ಮೈ ತುಂಬ ಕತ್ತಿ ಏಟು ಬಿದ್ದಿದ್ರು, ಅವ ತೆಳಗೇನು ಬಿದ್ದಿರಲಿಲ್ಲ. ನಮ್ಮ ನೂರಾರು ಮಂದಿ ಗುಂಪನ್ನ ದೂರದಿಂದ ನೋಡಿದವರೇ ಗುಜ್ಜನೂರಿನ ಉಳಿದ ಜನ ಎಲ್ಲ ಕಾಲಿಗೆ ಬುದ್ಧಿ ಹೇಳಿ ಹೇಳಿ ಓಡಿದ್ರು.
ನಾವು ಹೋಗಿ ಆ ಜಾಗ ಮುಟ್ಟುವುದ ತಡ, ಮುತ್ತಣ್ಣ ಪಟ್ಟನ ತೆಳಗೆ ಬಿದ್ದುಬಿಟ್ಟ. ಹತ್ರ ಹೋಗಿ ನೋಡಿದ್ರೆ ನೆತ್ತರದೊಳಗೆ ಮುಳುಗಿ ಹೋಗಿದ್ದ. ಅಯ್ಯೋ ತಾಯಿ, ಅವನ ಜೀವದ ಹಕ್ಕಿ ಅವನ್ನ ಬಿಟ್ಟು ಹಾರಿ ಹೋಗಿತ್ತು ತಾಯಿ, ಹಾರಿ ಹೋಗಿತ್ತು. ಮುತ್ತಣ್ಣನ ಜೀವದ ಮುತ್ತು ಒಡೆದು ಹೋಗಿತ್ತು. ಒಮ್ಮೆಲೆ ಕೂಗಿಕೊಂಡಳು ಚೊಕ್ಕಬ್ಬೆ, ಅಯ್ಯೋ ಅಯ್ಯೋ ಮುತ್ತಣ್ಣ, ನಿನ್ನ ಸೇವೆ ಹೀಗೆ ಕೊನೆಗೊಂಡಿತೆ, ಅಯ್ಯೋ ಮುತ್ತಣ್ಣ. ಮಲ್ಲಿಗೆ ಕೂಗಿ ಕೂಗಿ ಅಳಲು ತೊಡಗಿದಳು. ಅಯ್ಯೋ ಮುತ್ತಣ್ಣ, ಮುತ್ತಣ್ಣ. ಸಂತದ ಸವಿಯೂಟಕ್ಕಾಗಿ ಬಂದಿದ್ದ ಗೌರಿ ತೋಟ ದುಃಖದ ಕಾಲಕೂಟದೆಡೆಯಾಗಿ ಪರಿಣಮಿಸಿತು. ಮುತ್ತಣ್ಣನ ಈ ಮಹಾ ತ್ಯಾಗಕ್ಕಾಗಿ ಅವನ ಮನೆತನಕ್ಕೆ ಚೊಕ್ಕಬ್ಬೆ ಅದೇ ಗೌರಿ ತೋಟವನ್ನೇ ನೆತ್ತರ ಕೊಡುಗೆಯ ಉಂಬಳಿಯನ್ನಾಗಿ ಬರೆಯಿಸಿಕೊಟ್ಟಳು. ಗೌರಿ ತೋಟವೇ ಇಂದು ಅವನ ವಂಶಜನಾದ ಕೆಂಚಣ್ಣನಿಗೆ ನೆತ್ತರ ಕೊಡುಗೆಯ ಹೊಲವಾಗಿ ಉಳಿದುಕೊಂಡಿದೆ. ಅಂದಿನ ತೋಟದ ಬಾವಿಯೇ ಇಂದು ಹಾಳುಬಿದ್ದ ಬಾವಿಯಾಗಿದೆ. ಈ ಕಥೆಯನ್ನೆಲ್ಲ ಕೆಂಚಣ್ಣನಿಗೆ ಹೇಳಿದೆ. ಹೆಳವನ ಈ ಹೊತ್ತಗೆಯಲ್ಲಿ ಇದೆಲ್ಲ ಇತಿಹಾಸದ ಕಥೆ ಬರೆದಿದೆ ಎಂಬುದನ್ನು ತಿಳಿಹಿದೆ. ಕೆಂಚಣ್ಣನಿಗೆ ಹೆಮ್ಮೆ ಎನ್ನಿಸ್ತು. ಹಿಗ್ಗು ಹೃದಯವನ್ನು ಅರಳಿಸಿತು. ಮುತ್ತಣ್ಣನ ವೀರ ಮರಣದ ಕಥೆ ಅವನ ಕಣ್ಣಿಂದ ಕಂಬನಿಯ ಕಾಣಿಕೆಯನ್ನು ಪಡೆಯಿತು. ನಾನು ಆ ಹೆಳವರ ಹುಡುಗನ ಕಡೆಗೆ 5 ರೂಪಾಯಿಯ ನೋಟೊಂದನ್ನು ಚಾಚಿದೆ. ಎಂದೂ ಕಾಣದ ಸಂತೋಷದಿಂದ ಅದನ್ನು ಅವನು ತೆಗೆದುಕೊಂಡು ತಾಯಿಯ ಕಡೆಗೆ ಕೊಟ್ಟ. ಆಕೆಯ ಸಂತೋಷವೂ ಮುಖದಲ್ಲಿ ಮೂಡಿ ನಿಂತಿತು. ಕೂಡಲೇ ಬಂಡಿ ಹೂಡಿ ಊರ ಕಡೆಗೆ ಮರಳಿದೆವು. ಆ ದಿನದ ಭಾವ ಬಿದಿಗೆಯ ಹಬ್ಬದಲ್ಲಿ ನಾನು ಭಾಗಿಯಾಗಲಿಲ್ಲ ಎಂದು ಮನೆಯವರೆಲ್ಲ ಕಳವಳಿಸಿದರಾದರೂ ನನಗಾದ ಅಂದಿನ ಆನಂದ ಹಬ್ಬದ ಆನಂದವನ್ನು ಮೀರಿ ನಿಂತಿತ್ತು. ಅಜ್ಞಾತ ಕನ್ನಡ ವೀರನ ಚರಿತ್ರೆಯನ್ನು ಬೆಳಕಿಗೆ ತಂದು ನಾಡಿಗರ ಎದೆಯಲ್ಲಿ ಅಭಿಮಾನ ಜ್ಯೋತಿಯನ್ನು ಪ್ರಜ್ವಲಿಸ ಹಚ್ಚುವುದೇ ನಿಜವಾದ ದೀವಳಿಗೆ ಹಬ್ಬವಲ್ಲವೇ? ನಿಜವಾದ ದೀವಳಿಗೆ ಹಬ್ಬವಲ್ಲವೇ? ಆನಂದ.